ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ಎಂದಿನಂತೆ ತಮಗೆಲ್ಲರಿಗೂ ವಿಶೇಷ ದಿನಗಳು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ನಮ್ಮ ದೇಶದ ಹೆಮ್ಮೆಯ ತತ್ವಶಾಸ್ತ್ರಜ್ಞ, ರಾಜನೀತಿಜ್ಞ ಮತ್ತು ಪ್ರಥಮ ಉಪರಾಷ್ಟ್ರಪತಿ, ಎರಡನೇ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಶಿಕ್ಷಣ ಹಾಗೂ ಶಿಕ್ಷಕರ ಮಹತ್ವವನ್ನು ಕುರಿತು ಜನರಿಗೆ ಅರಿವು ಮೂಡಿಸುವ ಸಲುವಾಗಿ ಈ ದಿನವನ್ನು ಆಚರಿಸಲಾಗುತ್ತಿದೆ. ಕೇಳುಗರೆ, ಈ ದಿನದ ಇನ್ನಷ್ಟು ಮಾಹಿತಿಯನ್ನ ಹಾಗೂ ಮಹತ್ವವನ್ನು ತಿಳಿಸಿಕೊಡಲಿದ್ದಾರೆ Mandya ಜಿಲ್ಲೆಯ ಅಲಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರಾದ ಶ್ರೀಮತಿ ದಿವ್ಯಶ್ರೀ ಎಸ್ ರವರು.
ಎಲ್ಲರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಭಾರತದ ಪ್ರಾಚೀನ ಶಿಕ್ಷಣ ಪದ್ಧತಿಯಲ್ಲಿ ಗುರುವಿಗೆ ಮಹತ್ತರವಾದ ಸ್ಥಾನವನ್ನು ನೀಡಿರುವುದನ್ನು ಈ ಶ್ಲೋಕವು ನಮಗೆ ತಿಳಿಸ್ತದೆ. ಗುರುವಿನ ಸ್ಥಾನವು, ಗುರುವಿನ ಜವಾಬ್ದಾರಿಯು ಕೇವಲ ಸಾಮಾನ್ಯ ಮನುಷ್ಯನನ್ನು ಮುನ್ನಡೆಸುವುದು ಮಾತ್ರ ಅಲ್ಲ, ದೇವಾನುದೇವತೆಗಳಿಂದ ಹಿಡಿದು ಎಲ್ಲ ಸಾಧಕರ ಹಿಂದೆಯೂ ಒಬ್ಬ ಗುರುವು ಇರಲೇಬೇಕು ಅನ್ನೋದನ್ನು ನಮ್ಮ ಪುರಾಣವು, ನಮ್ಮ ಧರ್ಮಶಾಸ್ತ್ರವು ನಮಗೆ ತೋರಿಸ್ತಾ ಬಂದಿದೆ. ಹಿಂದೂಗಳ ಪರಮ ಪವಿತ್ರ ಗ್ರಂಥವಾದ ಶ್ರೀ ಕೃಷ್ಣನ ಭಗವದ್ಗೀತೆಯನ್ನು ನಾವು ಓದುವಾಗ ಶ್ರೀ ಕೃಷ್ಣನಿಗೂ ಕೂಡ ಒಬ್ಬ ಗುರುವಿದ್ದ ಅನ್ನೋದನ್ನು ಖಂಡಿತವಾಗಿಯೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಶ್ರೀ ಗುರು ಸಂದೀಪಿನಿಯ ಮಾರ್ಗದರ್ಶನದಲ್ಲಿ ಶ್ರೀ ಕೃಷ್ಣನು ಗುರುಕುಲದಲ್ಲಿ ಕಲಿತ ಅನ್ನೋದು ಎಂತಹ ವಿಶೇಷವಾದ ಸಂಗತಿ ಅಲ್ವಾ? ಅಂತೆಯೇ ಪುರುಷೋತ್ತಮ ಆದರ್ಶಮಯವಾದ ಶ್ರೀರಾಮನಿಗೂ ಗುರು ವಸಿಷ್ಠರಿದ್ದರು. ಗುರು ವಸಿಷ್ಠರ ಮೂಲಕ ಶ್ರೀರಾಮನು ಸಕಲ ವಿದ್ಯೆಗಳನ್ನೂ ಪಡೆದ ಎನ್ನುವುದು ಕೂಡ ಅಷ್ಟೇ ಸತ್ಯ. ಭಾರತೀಯ ಸಂಪ್ರದಾಯದಲ್ಲಿ ಗುರುವಿನ ಸ್ಥಾನವನ್ನು ಕೇವಲ ಮಹೋನ್ನತವಾದಂತಹ ಅರ್ಥ, ತತ್ವಶಾಸ್ತ್ರ, ಸಂಸ್ಕೃತ, ವ್ಯಾಕರಣ, ಗಣಿತ, ಜ್ಯೋತಿಷ್ಯ ಇವುಗಳಿಗೆ ಮಾತ್ರ ಸೀಮಿತವಾಗಿರಿಸಿಲ್ಲ. ಇವುಗಳನ್ನು ಬೋಧಿಸುವವನು ಮಾತ್ರ ಗುರು ಅಂತ ಹೇಳೋದಿಲ್ಲ. ಸೋಮೇಶ್ವರ ಶತಕದಲ್ಲಿ ಕವಿ ಸೋಮೇಶ್ವರ ಹೇಳ್ತಾನೆ, ವರ್ಣ ಮಾತ್ರಂ ಕಲಿಸಿದಾತಂ ಗುರು. ಒಂದು ವರ್ಣವನ್ನು ಕಲಿಸಿದವನನ್ನೂ ಕೂಡ ಗುರುವೆಂದು ನಾವು ಭಾವಿಸಬೇಕು, ಆತನನ್ನ ಗೌರವಿಸಬೇಕು ಅಂತ ಹೇಳಿ. ಇಂತಹ ಮಹೋನ್ನತವಾದಂತಹ ಗುರು ಪರಂಪರೆಯನ್ನ ಹೊಂದಿರುವ ನಾವು ಗುರುವಿನ ಬಗ್ಗೆ ಏನೆಲ್ಲ ಆದರ್ಶಗಳನ್ನು ಇಟ್ಕೊಂಡಿದ್ದೇವೆ, ಗುರುವು ಹೇಗೆಲ್ಲ ಇರಬೇಕು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಆತ್ಮೀಯರೇ, ಪ್ರತಿ ವರ್ಷ ಸೆಪ್ಟೆಂಬರ್ ಐದು ಮಹತ್ವದ ದಿನ. ಅದು ಶಿಕ್ಷಕರ ದಿನಾಚರಣೆಯ ದಿನ. ಶಿಕ್ಷಣವೇ ಶಕ್ತಿ ಅಂತ ನಂಬಿರುವಂಥವರು ನಾವು. ಈ ಶಕ್ತಿಗೆ ಸ್ಫೂರ್ತಿ ನೀಡ್ತಾ ಇರುವವರೇ ಶಿಕ್ಷಕರು. ಸೆಪ್ಟೆಂಬರ್ ಐದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಇವರ ಜನ್ಮದಿನ. ಶಿಕ್ಷಕರಾಗಿ ಉತ್ತಮ ಮೌಲ್ಯಗಳನ್ನು ಸಮಾಜಕ್ಕೆ ನೀಡುವುದು, ಅವರ ವಿಚಾರಧಾರೆಗಳನ್ನು ಈ ದಿನ ನೆನಪಿಸಿಕೊಳ್ಳುವುದು ಇಡೀ ಶಿಕ್ಷಕ ಸಮುದಾಯದ ಕರ್ತವ್ಯ. ಶಿಕ್ಷಕರಾದವರು ತಮ್ಮ ಬದುಕಿನ ಉದ್ದಕ್ಕೂ ಉತ್ತಮ ಮೌಲ್ಯಗಳನ್ನು ಪಾಲಿಸಬೇಕು ಅಂತ ಹೇಳಿ ಡಾಕ್ಟರ್ ರಾಧಾಕೃಷ್ಣನ್ರವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸ್ತಿದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ತಿಳಿದಿರುವಂತಹ ವಿಚಾರ. ರಾಧಾಕೃಷ್ಣನ್ರವರು ತಮ್ಮ ಬಾಲ್ಯದ ಅನುಭವಗಳನ್ನು ಅವಲೋಕಿಸ್ತಾ ಹೇಳ್ತಾರೆ, ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದಲ್ಲಿ ಯಾವುದಾದರೂ ಒಂದು ಸಂದರ್ಭದಲ್ಲಿ ತಮ್ಮ ಗುರುಗಳನ್ನು ಸ್ಮರಿಸ್ತಾರೆ. ತಮ್ಮ ಗುರುಗಳನ್ನು ಕಂಡಾಗ ಎದ್ದು ನಿಂತು ಗೌರವವನ್ನು ಸೂಚಿಸ್ತಾರೆ. ಇದು ನಮ್ಮ ಭಾರತೀಯ ಸಂಸ್ಕೃತಿಯ ಗೌರವದ ಪ್ರತೀಕ. ಗುರುಗಳು ಬದುಕಿಗೆ ದಿಕ್ಕು ತೋರಿದ, ಮಾರ್ಗದರ್ಶನ ಮಾಡಿದ ಮಹಾಜ್ಞಾನಿಗಳು. ಇಂತಹ ಗುರುಗಳಿಗೆ ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುವುದರ ಮೂಲಕ ಗುರುವಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ದಿನ ನಾವು ಕೇವಲ ಮಹಾನ್ ಶಿಕ್ಷಕರಾದ ರಾಧಾಕೃಷ್ಣನ್ರವರ ನೆನಪನ್ನು ಮಾಡಿಕೊಳ್ಳೋದು ಮಾತ್ರವಲ್ಲದೆ ಅವರ ಆದರ್ಶ, ನೇರ ನಡೆನುಡಿಗಳನ್ನು ಪಾಲಿಸುವುದೇ ನಿಜವಾಗಿಯೂ ಅವರಿಗೆ ಸಲ್ಲಿಸುವಂತಹ ಗೌರವ ಅಂತ ಹೇಳಿ ನಾವು ಹೇಳಬಹುದು. ಒಬ್ಬ ಶಿಕ್ಷಕನ ಜೀವನ ಶೈಲಿ, ಅವನ ಜೀವನ ಕ್ರಮ, ಅವನು ಪಾಲಿಸಿದಂತಹ ವಿಚಾರಗಳು ಒಬ್ಬ ಶಿಕ್ಷಕನನ್ನ ಉತ್ತಮ ಶಿಕ್ಷಕನನ್ನಾಗಿ, ಆದರ್ಶ ಶಿಕ್ಷಕನನ್ನಾಗಿ ರೂಪಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದಕ್ಕೆ ರಾಧಾಕೃಷ್ಣನ್ರವರ ಜೀವನವೇ ಸಾಕ್ಷಿ ಅಂತ ಹೇಳಬಹುದು. ರಾಧಾಕೃಷ್ಣನ್ರವರಿಗೆ ಏಕಾಂಗಿಯಾಗಿರುವುದರಲ್ಲಿ ಹೆಚ್ಚು ಆಸಕ್ತಿ ಇತ್ತು. ಹಾಗಾದರೆ ಅವರಿಗೆ ಯಾರಪ್ಪ ಜೊತೆಗಾರರು ಅಂದರೆ ಪುಸ್ತಕಗಳು. ಶಿಕ್ಷಕನಿಗೆ ಪುಸ್ತಕಗಳೇ ಜೊತೆಗಾರರಾಗಬೇಕು, ಸಂಗಾತಿಯಾಗಬೇಕು. ಧೈರ್ಯಶಾಲಿಗಳು, ದೃಢ ನಿರ್ಧಾರವನ್ನು ಉಳ್ಳಂತಹ ಸನ್ಮಾರ್ಗ ಚಿಂತಕರಾಗಿ ರಾಧಾಕೃಷ್ಣನ್ರಿದ್ರು. ಇವೆಲ್ಲವೂ ಶಿಕ್ಷಕರಿಗಿರಬೇಕಾದಂತಹ ಅದ್ಭುತ ಗುಣಗಳು.
ಕೇವಲ ಸಂಗಾತಿಯನ್ನಾಗಿ ಪುಸ್ತಕಗಳನ್ನು ಇಟ್ಕೊಂಡ್ರೆ ಸಾಲದು, ಅವುಗಳನ್ನು ಓದಿ ಕರಗತ ಮಾಡ್ಕೊಂಡಿರಬೇಕು. ರಾಧಾಕೃಷ್ಣನ್ರವರು ಸಹ ಅನೇಕ ಮಹಾನ್ ಭಾವರ ಕೃತಿಗಳನ್ನು ಓದಿ ಕರಗತವನ್ನು ಮಾಡಿಕೊಂಡು ಒಬ್ಬ ಶ್ರೇಷ್ಠ ಉಪನ್ಯಾಸಕರಾಗಿ ಹೊರಹೊಮ್ಮಿದ್ರು. ಅನೇಕ ತಮ್ಮ ಭಾಷಣಗಳಲ್ಲಿ ಹಲವು ವ್ಯಕ್ತಿಗಳ ಪ್ರಸಂಗಗಳನ್ನು ವಿವರಿಸಿ ಹೇಳ್ತಾ ಇದ್ದಿದ್ದು ಒಬ್ಬ ಉತ್ತಮ ಭಾಷಣಕಾರರನ್ನಾಗಿ ಅವರನ್ನ ರೂಪಿಸಿತ್ತು. ರಾಧಾಕೃಷ್ಣನ್ರವರಿಗೆ ಪ್ರಜಾಪ್ರಭುತ್ವದಲ್ಲಿ ಅಚಲವಾದ ನಂಬಿಕೆ ಇತ್ತು. ಸ್ವಶಿಸ್ತು ಇಲ್ಲದ ಪ್ರಜಾಪ್ರಭುತ್ವ ನಿರಂಕುಶ ಪ್ರಭುತ್ವದಷ್ಟೇ ಅಪಾಯಕಾರಿ ಅಂತ ನಂಬಿದ್ರು. ದೇಶದ ಸಂವಿಧಾನ, ದೇಶದ ಕಾನೂನು ಹಾಗೂ ದೇಶದ ಪ್ರತಿಯೊಬ್ಬ ಪ್ರಜೆಯ ಬಗ್ಗೆ ಕರುಣೆ, ಆತನಿಗೆ ಸಿಗಬೇಕಾದಂತಹ ಹಕ್ಕು ಕರ್ತವ್ಯಗಳನ್ನು ಯೋಚಿಸುವ ಮೊಟ್ಟ ಮೊದಲ ವ್ಯಕ್ತಿ ಶಿಕ್ಷಕನಾಗಿರಬೇಕು. ಅಂತೆಯೇ ಅವನ ಬಗ್ಗೆ ಕಾಳಜಿಯನ್ನು ತನ್ನ ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಬ್ಬ ಶಿಕ್ಷಕನು ತುಂಬಿಸಬೇಕು ಅನ್ನೋದನ್ನು ಈ ಒಂದು ವಿಚಾರ ನಮಗೆ ತಿಳಿಸುತ್ತೆ. ಕವಿ ರವೀಂದ್ರನಾಥ ಠಾಕೂರರು ಹಾಗೂ ಈಶ್ವರಚಂದ್ರ ವಿದ್ಯಾಸಾಗರರಂತಹ ವ್ಯಕ್ತಿಗಳ ಮಾರ್ಗದಲ್ಲಿ ನಡೆದವರು ರಾಧಾಕೃಷ್ಣನ್ರವರು. ರಾಷ್ಟ್ರಭಕ್ತಿಯು ಅವರಲ್ಲಿ ಅಪಾರವಾಗಿತ್ತು. ಭಾರತದ ಸಂಸ್ಕೃತಿಯನ್ನು ಬಿಂಬಿಸುವ ಅವರ ಅನೇಕ ಗ್ರಂಥ ಲೇಖನಗಳು ಇದಕ್ಕೆ ಇಂದಿಗೂ ಸಾಕ್ಷಿಯಾಗಿದೆ. ಹಿಂದೂ ಧರ್ಮವನ್ನ ಕುರಿತು ಸ್ವಾಮಿ ವಿವೇಕಾನಂದರು ಮಾಡಿದ್ದ ಭಾಷಣದಿಂದ ಅವರು ಪ್ರಭಾವಿತರಾಗಿದ್ರು ಅನ್ನೋದನ್ನ ನಾವೆಲ್ಲರೂ ಕೂಡ ಸದಾ ನೆನಪಿಸ್ಕೊಳ್ಬೇಕು. ಹಾಗಾದ್ರೆ ಗುರು ಅಂದ್ರೆ ಯಾರು? ಗುರುವಿಗೆ ಆದರ್ಶವಾಗಿ ನಾವಿವತ್ತು ರಾಧಾಕೃಷ್ಣನವರನ್ನ ಇಟ್ಕೊಂಡಿದ್ದೀವಿ. ಗುರು ಅಂದ್ರೆ ಅಷ್ಟೇನಾ? ಗುರು ಅಂದ್ರೆ ಅಂಧಕಾರದಿಂದ ಬೆಳಕಿನತ್ತ ಒಯ್ಯುವವನೇ ಗುರು ಅಂತ ಹೇಳಿ ನಾವು ಹೇಳಬಹುದು. ನಮ್ಮ ಆರ್ಯವಾಣಿ ಹೇಳುತ್ತೆ, Guru leads to the students from the darkness of ignorance to the light of knowledge. ಗುರುವು ವಿದ್ಯಾದಾನ ಮಾಡುವುದರ ಜೊತೆಗೆ ಇಡೀ ಸಮಾಜವನ್ನೇ ಸುಧಾರಿಸುವಂಥವನು. ಅವನೊಬ್ಬ ಸಮಾಜ ಸುಧಾರಕ, ನ್ಯಾಯಮೂರ್ತಿ, ಸಮಾಜದ ಕೇಂದ್ರ ಬಿಂದುವಾಗಿ ಸಾರ್ಥಕ ಜೀವನವನ್ನ ನಡೆಸುವಂಥವನು. ಒಬ್ಬ ಗುರುವಿನ ಬಾಳಿನ ಸತ್ವ ಯಾವುದು ಅಂತ ಹೇಳಿ ನಾವು ಪ್ರಶ್ನಿಸಿಕೊಂಡ್ರೆ, ಅವನ ಬಾಳಿನ ಸತ್ವವೇ ಸರಳ ಜೀವನ ಹಾಗೂ ಉನ್ನತ ಆಲೋಚನೆ. ಬಹುಮಂದಿ ಗುರುಗಳಲ್ಲಿ ಇಂದು ಒಂದು ವಿಪರ್ಯಾಸವನ್ನ ಈ ತತ್ವ ಪಡೀತಾ ಬಂದಿದೆ. ಒಟ್ನಲ್ಲಿ ಉಪಾಧ್ಯಾಯ ಆದವನು ಸಮಾಜದ ಗೌರವವನ್ನ ಸಂಪಾದಿಸಬೇಕಾದ್ರೆ ಆತ ಆದರ್ಶಪ್ರಾಯನಾಗಿರಬೇಕು. ತ್ಯಾಗ ಮತ್ತು ಸರಳ ಜೀವನದಿಂದ, ಶ್ರದ್ಧಾ ಭಕ್ತಿಯಿಂದ, ವಿಶ್ವಾಸಪೂರ್ಣ ಸೇವೆಯಿಂದ ಮಾತ್ರ ಅದು ಸಾಧ್ಯ ಅನ್ನೋದನ್ನ ತಿಳಿದಿರಬೇಕು. ಜ್ಞಾನವನ್ನ ನೀಡಿ ಬಾಳಿಗೆ ಬೆಳಕನ್ನು ನೀಡುವ ಶಕ್ತಿ ಇರುವುದು ಒಬ್ಬ ಗುರುವಿಗೆ ಮಾತ್ರ.
ಶಿಕ್ಷಕನನ್ನು ನಾವು ಒಬ್ಬ ಶಿಲ್ಪಿ ಅಂತ ಹೇಳೇ ಕರಿಬಹುದು. ಅವನಿಗೆ ಪ್ರಪಂಚದಲ್ಲಿರುವವರೆಲ್ಲ ವಿದ್ಯಾರ್ಥಿಗಳೇ. ತನ್ನ ಬಳಿ ಬರುವಂತಹ ಪ್ರತಿ ವಿದ್ಯಾರ್ಥಿಯನ್ನ ಕಡೆದು ಉತ್ತಮ ಮೂರ್ತಿಗಳನ್ನಾಗಿ ಹೊರಗೆ ಕಳಿಸುವಂತಹ ಒಬ್ಬ ಪ್ರಾಮಾಣಿಕ ಶಿಲ್ಪಿಯಾಗಿ ಗುರು ನಿಲ್ತಾನೆ. ಮೊಟ್ಟ ಮೊದಲನೇದಾಗಿ ಸದಾ ವ್ಯಾಸಂಗ ನಿರತನಾಗಿ ಸದಾ ಕಾಲ ಅಧ್ಯಯನಶೀಲನಾಗಿರಬೇಕಾಗಿರುವುದು ಗುರುಗಳ ಮೊದಲ ಲಕ್ಷಣ. ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಸಮೂಹವನ್ನು ನಿರ್ಮಿಸಲೇಬೇಕು ಅನ್ನೋದಾದರೆ ಕಾಲಕಾಲಕ್ಕೆ ತಕ್ಕಂತೆ ಬದಲಾಗುತ್ತಿರುವಂತಹ ವಿಚಾರಗಳನ್ನು ತನ್ನಲ್ಲಿ ತುಂಬಿಸಿಕೊಳ್ಳಬೇಕಾದದ್ದು ಶಿಕ್ಷಕನ ಆದ್ಯ ಕರ್ತವ್ಯ. ವಿದ್ಯೆಗೆ ಎಂತಹ ಮಹತ್ವವಿದೆ, ವಿದ್ಯಾವಂತನಿಗೆ ಎಂತಹ ಗೌರವವಿದೆ ಅನ್ನೋದನ್ನು ಈ ಶ್ಲೋಕ ಹೇಳುತ್ತೆ. ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ. ರಾಜ ತನ್ನ ದೇಶದಲ್ಲಿ ಮಾತ್ರ ಗೌರವಿಸಲ್ಪಡ್ತಾನೆ, ಆದರೆ ವಿದ್ಯಾವಂತನಾದವನು ಎಲ್ಲ ಕಡೆಗಳಲ್ಲಿಯೂ ಗೌರವಿಸಲ್ಪಡ್ತಾನೆ. ಹಾಗಾದರೆ ಎಲ್ಲರನ್ನೂ ವಿದ್ಯಾವಂತರನ್ನಾಗಿಸುವ ಗುರುವು ಸದಾ ವಿದ್ಯೆಯನ್ನು ಅರಸ್ತಾ ಇರಬೇಕು ಅನ್ನೋದು ರಾಧಾಕೃಷ್ಣರವರ ಹಾಗೆಯೇ ನಮ್ಮೆಲ್ಲರ ಮೂಲ ಮಂತ್ರವಾಗಿರಬೇಕು. ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ. ರಾಜ ತನ್ನ ದೇಶದಲ್ಲಿ ಮಾತ್ರ ಗೌರವಿಸಲ್ಪಡ್ತಾನೆ, ಆದರೆ ವಿದ್ಯಾವಂತನಾದವನು ಎಲ್ಲ ಕಡೆಗಳಲ್ಲಿಯೂ ಗೌರವಿಸಲ್ಪಡ್ತಾನೆ ಎನ್ನುವ ಅರ್ಥವನ್ನು ಈ ಶ್ಲೋಕ ಹೇಳುತ್ತೆ. ಹಾಗಾದರೆ ಸದಾ ಪೂಜಿಸಲ್ಪಡುವಂತಹ, ಸದಾ ವಿದ್ಯೆಯನ್ನು ಬೋಧಿಸುವಂತಹ ಒಬ್ಬ ಗುರು ಸದಾ ಕಾಲ ವಿದ್ಯೆಯನ್ನು ಅರಸ್ತಾ ಇರಬೇಕು, ವಿದ್ಯೆಯನ್ನು ಸಂಪಾದಿಸ್ತಾ ಇರಬೇಕು ಅನ್ನೋದು ಇದರ ತಾತ್ಪರ್ಯವೂ ಹೌದು ಅಂತ ಹೇಳಿ ನಾವೆಲ್ಲರೂ ತಿಳಿಯಬೇಕು. ಭಾರತೀಯ ದಾರ್ಶನಿಕರಲ್ಲಿ ಪ್ರಮುಖವಾಗಿ ಬರುವಂತಹ ಬಸವಣ್ಣನವರ ದೃಷ್ಟಿಯಲ್ಲಿ ಮಾನವ ಅಂದ್ರೇ ನಡೆಯಲ್ಲಿ ಶೀಲವಂತ, ನುಡಿಯಲ್ಲಿ ಶೀಲವಂತ, ಆಚಾರ ವಿಚಾರಗಳಲ್ಲಿ ಶೀಲವಂತ ಹಾಗೂ ನಯ ವಿನಯದಲ್ಲಿ ಶೀಲವಂತನಾಗಿರುವವನು. ಇಂತಹ ಮಾನವನು ಜಾತಿ, ಪಂಗಡ ಹಾಗೂ ಮತಗಳನ್ನು ಮೀರಿ ನಿಂತರೆ ಒಂದು ಆದರ್ಶ ಸಮಾಜ ಹಾಗೂ ಶೀಲವಂತ ಸಮಾಜವನ್ನು ನಿರ್ಮಿಸಬಲ್ಲವನು ಎನಿಸ್ಕೊಳ್ತಾನೆ. ಇಂತಹ ಸಮಾಜವನ್ನು ನಿರ್ಮಿಸೋದಕ್ಕೆ ಒಬ್ಬ ಗುರು ಇರಬೇಕು. ಆ ಗುರುವಿಗೆ ಗುಲಾಮನಾಗೋ ತನಕ ನಮ್ಮ ಯಾರಿಗೂ ಮುಕ್ತಿ ದೊರೆಯೋದಿಲ್ಲ ಅನ್ನೋದು ಬಸವಣ್ಣನವರ ನಿಲುವಾಗಿದೆ. ಒಬ್ಬ ತಾಂತ್ರಿಕ ಜ್ಞಾನವುಳ್ಳ ಒಬ್ಬ ಎಂಜಿನಿಯರ್ ಒಂದು ಸುರಕ್ಷಿತವಾದಂತಹ ಸುಭದ್ರವಾದಂತಹ ಅಣೆಕಟ್ಟನ್ನು ನಿರ್ಮಿಸ್ತಾನೆ. ಒಬ್ಬ ವೈದ್ಯ ರೋಗಿಯ ಆರೋಗ್ಯಕ್ಕೆ ಕಾರಣಗಳನ್ನು ಅರಿತು ಅನಾರೋಗ್ಯವನ್ನು ಗುಣಪಡಿಸಿ ಆರೋಗ್ಯವಂತನನ್ನಾಗಿ ಮಾಡ್ತಾನೆ. ಒಬ್ಬ ಶಿಲ್ಪಿ ಒಂದು ಕಲ್ಲನ್ನು ಕಡೆದು ಸುಂದರ ವಿಗ್ರಹವನ್ನಾಗಿ ನಿರ್ಮಿಸ್ತಾನೆ. ಅಂತೆಯೇ ಆಚಾರ ವಿಚಾರ, ನಡೆ ನುಡಿ, ಸಂಸ್ಕೃತಿಗಳನ್ನು ಪ್ರತಿಬಿಂಬಿಸುವ ಜನಾಂಗದ ಸಮಾಜವನ್ನೇ ನಿರ್ಮಿಸುವಂತಹ ಶಕ್ತಿಯೇ ಒಬ್ಬ ಶಿಕ್ಷಕನಾಗಿರ್ತಾನೆ.
ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ, ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು.
ಶಿಕ್ಷಕ ಎಂಬ ಶಬ್ದಕ್ಕೆ ಅನೇಕ ರೀತಿಯ ವ್ಯಾಖ್ಯಾನಗಳುಂಟು. ಮಕ್ಕಳ ಸರ್ವತೋಮುಖ ವ್ಯಕ್ತಿತ್ವದ ಬೆಳವಣಿಗೆಯನ್ನುಂಟು ಮಾಡುವವನೇ ಶಿಕ್ಷಕ. ಅಜ್ಞಾನ ಅಂಧಕಾರದ ಹೃದಯದಲ್ಲಿ ಜ್ಞಾನದ ಜ್ಯೋತಿಯನ್ನು ಹಚ್ಚುವವನೇ ಶಿಕ್ಷಕ. ಒಂದು ದೇಶದ ಭವಿಷ್ಯತ್ತಿನ ಹೊಣೆಯನ್ನು ಹೊರುವ ಜನಾಂಗ ಪ್ರಜೆಗಳನ್ನು ಸೃಷ್ಟಿಸುವವನೇ ಶಿಕ್ಷಕ. ಶಿಕ್ಷಕ ಮೂರು ಅಕ್ಷರಗಳ ಸಂಗಮ: ಶಿಸ್ತು, ಕ್ಷಮೆ, ಕರ್ಮ. ಯಾವ ವ್ಯಕ್ತಿಯು ಆಚಾರ ವಿಚಾರ, ನಡೆನುಡಿ, ವರ್ತನೆ, ಶಿಸ್ತು ಸಂಯಮಗಳನ್ನು ಹೊಂದುತ್ತಾನೋ, ಯಾವ ವ್ಯಕ್ತಿಗೆ ಪೃಥ್ವಿಯಷ್ಟು ವಿಶಾಲವಾದ ಕ್ಷಮಾಗುಣವಿರುತ್ತದೆಯೋ, ಯಾವ ವ್ಯಕ್ತಿ ಸದಾ ಕರ್ಮಯೋಗಿ ಅಥವಾ ಕಾಯಕಯೋಗಿ ಆಗಿರುತ್ತಾನೋ ಆತನೇ ನಿಜವಾದ ಅರ್ಥದಲ್ಲಿ ಶಿಕ್ಷಕನಾಗಿರುತ್ತಾನೆ. ಶ್ರೀ ಅಂದರೆ ಶಿವಸ್ವರೂಪಿ ಅನ್ಬಹುದು. ಕ್ಷ ಕ್ಷ ಕಿರಣೋಪಾದಿಯಲ್ಲಿ ಕ ಕರ್ಮನಿರತನಾದವನೇ ನಿಜವಾದ ಶಿಕ್ಷಕ. ಒಂದು ಕ್ಷ ಕಿರಣ ಯಂತ್ರ ಅಥವಾ ಎಕ್ಸ್ರೇ ಯಂತ್ರವು ಮಾನವನ ದೇಹದಲ್ಲಿ ಸಾಗಿ ಅವನ ದೋಷವನ್ನು ಗುರುತಿಸುತ್ತದೆಯೋ ಹಾಗೆಯೇ ಶಿಕ್ಷಕನ ದೃಷ್ಟಿಯು ಒಬ್ಬ ಅಜ್ಞಾನಿಯಲ್ಲಿ ಸಾಗಿ ಅವನ ದೋಷಗಳನ್ನು ಪತ್ತೆ ಹಚ್ಚಿ ಜ್ಞಾನದ ಜ್ಯೋತಿಯನ್ನು ಹಚ್ಚುತ್ತದೆ. ಶಿಕ್ಷಕನು ತನ್ನ ಕಾಯಕದಲ್ಲಿ ತನ್ನನ್ನು ತಾನೇ ಮರೆತು ಅನ್ಯರ ಬದುಕನ್ನು ಬಂಗಾರದಂತೆ ಮಾಡೋದಕ್ಕೆ ಸದಾಕಾಲ ಚಿಂತಿಸ್ತಾ ಇರಬೇಕು. ಇಂದಿನ ಸಮಾಜಕ್ಕೆ ಸಮರ್ಥ ಶಿಕ್ಷಕರ ಅವಶ್ಯಕತೆ ಇದೆ ಅನ್ನೋದು ಅಷ್ಟೇ ಸತ್ಯ. ತನ್ನ ಕಾಯಕದಲ್ಲಿ ತನ್ನನ್ನು ತಾನೇ ಮರೆತು ಅನ್ಯರ ಬದುಕನ್ನು ಬಂಗಾರದಂತೆ ಮಾಡಲು ಸದಾ ಚಿಂತಿಸಿ ಸದಾ ಸಮಾಜದ ಸರ್ವತೋಮುಖ ಬೆಳವಣಿಗೆಗಾಗಿ ಪಣ ತೊಡುವಂತಹ ಶಿಕ್ಷಕರ ಸೇವೆ ಇಂದು ಸಮಾಜಕ್ಕೆ ಬೇಕಾಗಿದೆ. ಹೊಸ ರಕ್ತ ಹರಿತಿರುವಂತಹ, ನವೋತ್ಸಾಹ ಚಿಮ್ಮುತ್ತಿರುವಂತಹ ವಿದ್ಯಾರ್ಥಿ ಸಮೂಹವನ್ನು ಆಟೋಟಗಳ ಮೂಲಕ ಹತೋಟಿಯಲ್ಲಿಟ್ಟುಕೊಂಡು ಪ್ರಪಂಚದ ಪ್ರತಿಯೊಂದು ವಿಷಯದಲ್ಲೂ ಕುತೂಹಲ ತೋರುವ ಅವರ ಜ್ಞಾನದಾಹವನ್ನು ತಿಳುವಳಿಕೆ ನೀಡುವುದರ ಮೂಲಕ ಸಂತೃಪ್ತಿಪಡಿಸುತ್ತಾ ಅವರ ಹೃನ್ಮನಗಳನ್ನು ಗೆಲ್ಲುವಂತಹ ಮಹತ್ತರ ಕಾರ್ಯವನ್ನು ಇಂದಿನ ಸಮರ್ಥ ಶಿಕ್ಷಕರು ಮಾಡಬೇಕಾಗಿದೆ. ಕಠಿಣವಾದ ಕಲ್ಲನ್ನು ಕೆತ್ತಿ ಕಡೆದು ಸುಂದರ ವಿಗ್ರಹವನ್ನಾಗಿ ರೂಪಿಸುವ ಕಾರ್ಯವನ್ನು ಸುಲಭ ಅಂತ ನಾವು ಭಾವಿಸಬಾರದು. ಆದರೆ ಚಂಚಲ ಚಿತ್ತದ ವಿದ್ಯಾರ್ಥಿಯ ಬುದ್ಧಿಯನ್ನು ಕಠಿಣವಾದ ಕಲ್ಲನ್ನು ಕೆತ್ತಿ ಕಡೆದು ಸುಂದರ ವಿಗ್ರಹವನ್ನಾಗಿ ರೂಪಿಸುವ ಕಾರ್ಯವನ್ನು ಸುಲಭವಾಗಿ ಮಾಡಬಹುದು. ಆದರೆ ಚಂಚಲ ಚಿತ್ತದ ವಿದ್ಯಾರ್ಥಿಯ ಬುದ್ಧಿಯನ್ನು ತಿದ್ದಿ ಅವನನ್ನು ಸುಶಿಕ್ಷಿತ ವ್ಯಕ್ತಿಯನ್ನಾಗಿಸುವುದು ಮಹಾಪ್ರಯಾಸದ ಕಾರ್ಯ. ಸಮರ್ಥ ಶಿಕ್ಷಕನಾದವನು ಈ ದಿಕ್ಕಿನಲ್ಲಿ ಇಂದು ಯೋಚಿಸಬೇಕಾದಂತಹ ಅನಿವಾರ್ಯತೆ ಇದೆ. ಶಿಕ್ಷಕ ಯಾವ ಯಾವ ವಿದ್ಯಾರ್ಥಿಗಳಿಗೆ ಎಂತೆಂತಹ ಪ್ರತಿಭೆ ಅಡಗಿದೆ ಅನ್ನುವುದನ್ನು ಕಂಡುಹಿಡಿಯುವ ಮೊದಲ ಕಾರ್ಯವನ್ನು ಮಾಡಿ ಅದು ವ್ಯಕ್ತಗೊಂಡು ಅರಳೋದಕ್ಕೆ ಅವಕಾಶ, ಪ್ರೋತ್ಸಾಹ, ಮಾರ್ಗದರ್ಶನ ನೀಡಬೇಕಾಗಿರುವುದು ಇವತ್ತಿನ ಮಹತ್ವದ ಕೆಲಸ. ಆತನ ಪ್ರತಿಭೆಯು ಪರಿಪೂರ್ಣವಾಗಿ ವಿಕಸನಗೊಂಡು ಒಂದು ಮೂರ್ತ ರೂಪಕ್ಕೆ ಬರುವವರೆಗೂ ಶಿಕ್ಷಕನು ತಾಳ್ಮೆಯಿಂದ ಪರಿಶ್ರಮಿಸಬೇಕು. ಈ ಕೆಲಸವನ್ನು ಸಮರ್ಥವಾಗಿ ಮಾಡುವವನೇ ಇಂದಿನ ಕಾಲದಲ್ಲಿ ಒಬ್ಬ ಸಮರ್ಥ ಶಿಕ್ಷಕನಾಗ್ತಾನೆ ಅನ್ನೋದರಲ್ಲಿ ಎರಡು ಮಾತಿಲ್ಲ.
ಗುರವೇ ನಮಃ, ಗುರವೇ ನಮಃ.
ಇಂದಿನ ಶಿಕ್ಷಣವು ವಿದ್ಯಾರ್ಥಿಗಳಲ್ಲಿ ಉತ್ತಮ ಚಾರಿತ್ರ್ಯವನ್ನು ರೂಪಿಸುವುದರಲ್ಲಿ ಅಸಮರ್ಥವಾಗಿದೆ ಅನ್ನೋದು ಕೆಲವರ ವಾದ. ಆದ್ದರಿಂದಲೇ ಬದುಕಿನಲ್ಲಿ ಎದುರಾಗ್ತಾ ಇರುವಂತಹ ಸಮಸ್ಯೆಗಳನ್ನು ಯುವಕರು ಧೈರ್ಯ ಮತ್ತು ದಿಟ್ಟತನದಿಂದ ಬಗೆಹರಿಸಿಕೊಳ್ಳಲಾಗ್ತಾ ಇಲ್ಲ ಎನ್ನುವ ಅಪವಾದ ಶಿಕ್ಷಕರ ಮೇಲಿದೆ. ಸಚ್ಚಾರಿತ್ರ್ಯ ಒಂದು ಕಾರ್ಯ ಒಂದು ಟನ್ ಉಪದೇಶಕ್ಕೆ ಸಮ ಅನ್ನುವಂತಹ ಮಾತಿದೆ. ಮೇಧಾವಿಗಳ ಕೆಲವು ಅನುಭವಗಳು, ಒಳ್ಳೆಯ ಘಟನೆಗಳು, ಅವರ ಜೀವನ ಶೈಲಿ ಯುವಕರ ಮಕ್ಕಳ ಮನಸ್ಸಿನ ಮೇಲೆ ಒಳ್ಳೆಯ ಅಭಿರುಚಿಯನ್ನು ಉಂಟು ಮಾಡುತ್ತೆ. ಅಂತೆಯೇ ಉತ್ತಮ ಚಾರಿತ್ರ್ಯಕ್ಕೆ ನಾಂದಿಯಾಗತ್ತೆ. ಇಂತಹ ಪ್ರಸಂಗಗಳನ್ನು ಗಮನದಲ್ಲಿಟ್ಕೊಂಡು ಸದಾ ಮಕ್ಕಳಿಗೆ ಸ್ಫೂರ್ತಿಯ ಮತ್ತು ಮಾರ್ಗದರ್ಶನವನ್ನು ನೀಡಬೇಕಾಗಿರುವುದು ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯವಾಗಿದೆ. ಒಂದು ರಾಷ್ಟ್ರದ ಉತ್ಸಾಹ, ಶಕ್ತಿ ಮತ್ತು ಭರವಸೆಯ ಪ್ರತೀಕವೇ ವಿದ್ಯಾರ್ಥಿಗಳು, ಯುವಕರು. ಅವರ ಅದಮ್ಯ ಶಕ್ತಿಯನ್ನು ಯೋಗ್ಯ ಮಾರ್ಗದಲ್ಲಿ ಹರಿಸುವಂತೆ ಮಾಡುವವರೇ ನಿಜವಾದ ಶಿಕ್ಷಕರು. ಈ ಅದಮ್ಯ ಶಕ್ತಿ ಸರಿಯಾದ ಮಾರ್ಗದಲ್ಲಿ ಸಾಗದೇ ಇದ್ದರೆ ನಾವು ಹಾಕಿಕೊಳ್ಳುವಂತಹ ಎಲ್ಲ ಯೋಜನೆಗಳು ನಿಷ್ಫಲ. ರಾಷ್ಟ್ರವನ್ನು ಸರ್ವಾಂಗ ಸುಂದರವನ್ನಾಗಿ ಮಾಡಬಲ್ಲ ವಿಶ್ವಕರ್ಮರೇ ಶಿಕ್ಷಕರು. ಹಾಗಾದರೆ ಈ ಶಿಕ್ಷಕರ ಸವಾಲುಗಳನ್ನು ಶಿಕ್ಷಕರು ಎದುರಿಸಿ ನಿಲ್ಲೋದಕ್ಕೆ ಈ ಸವಾಲುಗಳಿಗೆ ಏನೆಲ್ಲ ಕಾರಣಗಳಿರಬಹುದು ಅನ್ನೋದನ್ನು ಕೂಡ ಇಂದಿನ ಶಿಕ್ಷಕರು ಆಲೋಚಿಸಬೇಕು ಮತ್ತು ಅದಕ್ಕೆ ಬದ್ಧರಾಗಿ ನಿಲ್ಲಬೇಕು. ಇಂದಿನ ಶಿಕ್ಷಣದಲ್ಲಿ ಶಿಕ್ಷಣವು ವೈಫಲ್ಯತೆಯನ್ನು ಕಾಣ್ತಾ ಇದೆ ಅಂದರೆ ಅದಕ್ಕೆ ಹಲವಾರು ರೀತಿಯ ಕಾರಣಗಳಿದೆ. ಅವುಗಳಲ್ಲಿ ಅತಿ ಮುಖ್ಯವಾದ ಕಾರಣವನ್ನಾಗಿ ನಾವು ನಮ್ಮ ಪಠ್ಯವಸ್ತುವಿನಲ್ಲಿ ಇರುವಂತಹ ದೋಷ ಮತ್ತು ಶಿಕ್ಷಣ ಸಂಸ್ಥೆಗಳ ಆಸ್ಫೋಟ ಅಂತಲೇ ಹೇಳಬಹುದು. ಜನಸಂಖ್ಯೆ ಹೆಚ್ಚಳವಾಗ್ತಾ ಇದೆ ಅಂತ ಹೇಳಿ ಅನೇಕ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ನಾವು ಪ್ರಾರಂಭಿಸ್ತಾನೇ ಇದ್ದೀವಿ. ನಮ್ಗೆ ಗೊತ್ತಿರುವಂತಹ ಎಲ್ಲ ವಿಚಾರಗಳನ್ನು ಪಠ್ಯವಸ್ತು ಅಂತ ಹೇಳಿ ನಾವು ತುಂಬ್ತಾ ಇದ್ದೀವಿ. ಇಂದಿನ ಶಿಕ್ಷಣದಲ್ಲಿ ವೈಫಲ್ಯಗಳು ಕಂಡು ಬರೋದಕ್ಕೆ ಹಲವಾರು ಕಾರಣಗಳಿದ್ದರೂ ಮುಖ್ಯವಾಗಿ ಎರಡು ಕಾರಣಗಳನ್ನ ನಾವು ಗುರುತಿಸಬಹುದು. ಒಂದು ಪಠ್ಯವಸ್ತುವಿನಲ್ಲಿರುವಂತಹ ದೋಷ, ಮತ್ತೊಂದು ಜನಸಂಖ್ಯಾ ಸ್ಫೋಟದಂತೆ ಶಿಕ್ಷಣ ಸಂಸ್ಥೆಗಳು ಸ್ಫೋಟವಾಗ್ತಾ ಇರೋದು, ಶಿಕ್ಷಣ ಸಂಸ್ಥೆಗಳು ಹುಟ್ಟಿಕೊಳ್ತಾ ಇರೋದು. ಜನಸಂಖ್ಯೆ ಹೆಚ್ಚಳ ಅಂತ ಹೇಳಿ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ನಾವು ರಸ್ತೆಗೊಂದು ಪ್ರಾರಂಭಿಸ್ತಾ ಇದ್ದೀವಿ. ನಮಗೆ ಗೊತ್ತಿರುವಂತಹ ಎಲ್ಲ ವಿಚಾರಗಳನ್ನು ಕೂಡ ಮಗುವಿನ ಮನಸ್ಸಿಗೆ ತುರುಕುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಅನೇಕ ವಿಚಾರಗಳು ಸೂಕ್ತವೇ ಅಲ್ಲ, ಅಂತೆಯೇ ಅನೇಕ ವಿಚಾರಗಳು ಶಿಕ್ಷಕರಿಗೆ ಅರ್ಥವಾಗೋದಕ್ಕೆ ಕಷ್ಟವಾಗ್ತಾ ಇದೆ. ಇಂತಹ ಪರಿಸ್ಥಿತಿನಲ್ಲಿ ಒಬ್ಬ ಶಿಕ್ಷಕ ಹೇಗೆ ತಾನೇ ವಿದ್ಯಾರ್ಥಿಗಳನ್ನು ಮಾರ್ಗದರ್ಶಿಸಬಲ್ಲ? ಶಾಲೆಯಲ್ಲಾಗಲಿ ಮನೆಯಲ್ಲಾಗಲಿ ಮಕ್ಕಳು ಕಲಿಯೋದಕ್ಕೆ ಸಾಧ್ಯವೇ ಇಲ್ಲದಂತಹ ವಾತಾವರಣ ಸೃಷ್ಟಿಯಾಗಿದೆ. ಪಠ್ಯವಸ್ತುವಿಗೂ ಉದ್ಯೋಗಕ್ಕೂ ಸಂಬಂಧವಿಲ್ಲದಂತಹ ವಿಷಯಗಳ ಬೋಧನೆಯಂತೂ ಮತ್ತೊಂದು ಸಮಸ್ಯೆಯಾಗಿದೆ. ಗುರುಕುಲ ಪದ್ಧತಿಯಲ್ಲಿ ನಾವು ನೋಡಿದಂತೆ ಶಿಷ್ಯರಿಗೂ ಗುರುವಿಗೂ ಒಂದು ಹತ್ತಿರವಾದಂತಹ ಅವಿನಾಭಾವವಾದಂತಹ ಸಂಬಂಧ, ಗೌರವ ಇತ್ತು. ಕಲಿಯುವ ಹಂಬಲವೂ ಇತ್ತು, ಗುರಿಯೂ ಇತ್ತು, ಗುರುವೂ ಇರ್ತಿದ್ರು. ಆದರೆ ಇಂದು ಗುರಿಯೂ ಇಲ್ಲ, ಗುರುವೂ ಇಲ್ಲ. ಮೇಲಾಗಿ ಶಿಕ್ಷಕರ ಬಗೆಗೆ ಮಕ್ಕಳಿಗೆ ಗೌರವವೇ ಇಲ್ಲ. ಹೆಚ್ಚು ಪಾಠಗಳಿದೆ, ಸಮಯ ಕಡಿಮೆ ಇದೆ, ಮನೆಯಲ್ಲಿ ಓದಲೂ ಕೂಡ ಅವಕಾಶವೇ ಇಲ್ಲದಂತಹ ಪರಿಸ್ಥಿತಿ ಇದೆ. ಇಂದಿನ ಸಮಾಜದಲ್ಲಿ ಪಾಠ ಹೇಳುವ ಗುರುವು ತಾನು ಪಡೆಯುವ ವೇತನಕ್ಕಾಗಿ ಪಾಠ ಹೇಳ್ತಾನೆ, ಶಿಷ್ಯ ಮುಂದಿನ ಗಳಿಕೆಗಾಗಿ ಕಲಿತಾನೆ. ಗುರುವು ಕಲಿಸುವುದು ತನ್ನ ಉದ್ಧಾರಕ್ಕೆ ಎನ್ನುವಂತಹ ಭಾವನೆ ಇವತ್ತಿನ ಯಾವ ವಿದ್ಯಾರ್ಥಿಗಳಲ್ಲೂ ಶಿಷ್ಯಂದ್ರಲ್ಲೂ ಉಳಿದಿಲ್ಲ. ಶಿಷ್ಯನನ್ನು ಉದ್ಧರಿಸುವುದಕ್ಕಾಗಿಯೇ ನನ್ನ ಪಾಠ ಎನ್ನುವಂತಹ ಭಾವನೆ ಗುರುವಿನಲ್ಲೂ ಕಾಣಿಸ್ತಾ ಇಲ್ಲ. ನಮ್ಮ ಸಮಾಜದ ಅವನತಿಗೆ ಈ ಒಂದು ಆಲೋಚನೆಯೇ ಪ್ರಮುಖ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕವಿ ಕಾಳಿದಾಸ ತನ್ನ ಮಾಲವಿಕಾಗ್ನಿ ಮಿತ್ರ ಎಂಬ ನಾಟಕದಲ್ಲಿ ಜ್ಞಾನಪಣ್ಯಂ ವಣಿಜೋ ವದಂತಿ ಎಂಬ ಮಾತನ್ನ ಭವಿಷ್ಯವನ್ನ ನುಡಿದಿದ್ದ. ಅಂದರೆ ಜ್ಞಾನ ಸಾಧನೆಯು ವಾಣಿಜ್ಯದ ವಸ್ತುವಾಗುತ್ತದೆ, ಜ್ಞಾನವು ಹಣವನ್ನು ಸಂಪಾದಿಸುವ ವಸ್ತುವಾಗುತ್ತೆ ಅನ್ನೋದು ಇದರ ಅರ್ಥ. ಈ ಮಾತು ಇಂದು ಸತ್ಯ ಅನಿಸ್ತಾ ಇದೆ. ಜ್ಞಾನವನ್ನ ದುಡ್ಡಿದ್ದವನು ಕೊಂಡುಕೊಳ್ಳಬಹುದಾದ ವಸ್ತು ಇವತ್ತಿನ ಕಾಲದಲ್ಲಿ ಹೌದು ಅನ್ನೋದು ನಮ್ಮೆಲ್ಲರ ಗಮನಕ್ಕೆ ಬರ್ತಾ ಇದೆ. ಇಂದು ಗುರು ಶಿಷ್ಯರ ಸಂಬಂಧ ಕೇವಲ ಮಾರಾಟದ ವಸ್ತುವಾಗಿದೆ. ಶಿಷ್ಯನಿಗೆ ಗೊತ್ತು ಗುರಿಯಿಲ್ಲ, ಕಲಿಸುವ ಗುರುವಿಗೂ ತಾನು ಏನನ್ನ ಕಲಿಸುತ್ತಿದ್ದೇನೆ ಎಂಬ ಅರಿವಿಲ್ಲ. ಕೇವಲ ಯಾಂತ್ರಿಕ ಬಾಂಧವ್ಯವನ್ನ ಗುರು ಶಿಷ್ಯರು ಹೊಂದುತ್ತಾ ಇದ್ದಾರೆ.
ಇದರ ಪರಿಣಾಮ ಕೇವಲ ಇಂದಿಗೆ ಮಾತ್ರವಲ್ಲ, ಇದು ತಲೆತಲಾಂತರಗಳಿಗೆ, ಮುಂದಿನ ಸಂತಾನಗಳಿಗೆ, ಮುಂದಿನ ಪೀಳಿಗೆಗೆ ಹರಿದು ಹೋಗ್ತಾ ಇರೋದು ನಿಜವಾಗಿಯೂ ಅಪಾಯಕಾರಿ. ಇದು ರಾಷ್ಟ್ರದ ಮೇಲೆ ಬೀರುವಂತಹ ಆಘಾತ ಅಪಾರ. ನಾವು ವಿಶ್ವದೆಲ್ಲೆಡೆ ಕೇಳ್ತೀವಿ ಅನೇಕ ಅಧ್ಯಾಪಕರ ಹತ್ಯೆಗಳನ್ನು, ವಿದ್ಯಾಲಯಗಳ ಕಟ್ಟಡಗಳು ಹಾಳಾಗ್ತಾ ಇರುವುದನ್ನು, ಅನೇಕ ಗ್ರಂಥಾಲಯಗಳು ಗ್ರಂಥಗಳ ಪುಟಗಳು ಹಾಳಾಗಿ ಮಾಯವಾಗಿರುವುದನ್ನು ಕೇಳ್ತಾ ಇದ್ದೇವೆ. ಗ್ರಂಥಗಳೇ ದೇಶದ ಆಸ್ತಿ. ಇಂತಹ ಸ್ವತ್ತುಗಳು ನುಚ್ಚು ನೂರಾಗ್ತಾ ಇದ್ದಾಗ, ಇಡೀ ರಾಷ್ಟ್ರವು ಒಬ್ಬ ಗುರುವಿನ ಕೆಳಗಡೆ ನಿಲ್ಲದೇ ಇದ್ದಾಗ, ಒಬ್ಬ ಗುರುವು ಅವನನ್ನು ಮುನ್ನಡೆಸದೇ ಇದ್ದಾಗ ಹೇಗೆ ತಾನೇ ಉತ್ತಮ ದಾರಿಯಲ್ಲಿ ಅಭಿವೃದ್ಧಿಯನ್ನು ಕಾಣೋದಕ್ಕೆ ಸಾಧ್ಯ? ಒಬ್ಬ ಗುರು ತನ್ನ ಜ್ಞಾನವನ್ನು ಬಳಸಿಕೊಂಡು ಎಲ್ಲ ಜಾತಿ, ವರ್ಗ, ವರ್ಣ ಭೇದಗಳನ್ನು ಒಡೆದು ಚೂರು ಮಾಡಿ ಎಲ್ಲರನ್ನ ಒಗ್ಗೂಡಿಸಿ ಮುನ್ನಡೆಸಬೇಕು. ಯುಗ ಪ್ರವರ್ತಕ ಪ್ರಭುದೇವರ ಒಂದು ವಚನವನ್ನು ನಾವಿಲ್ಲಿ ಅವಲೋಕಿಸೋದಾದರೆ ಆತ ಹೇಳ್ತಾನೆ, ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ದ್ವಾಪರದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾ ಬೆರಗಾದೆನು. ಬಡಿದು ಬೈದು ಬೆದರಿಸಿ ಬುದ್ಧಿಯನ್ನು ಕಲಿಸುವಂತಹ ಕಾಲದಲ್ಲಿ ಇವತ್ತು ನಾವ್ಯಾರೂ ಇಲ್ಲ. ಮಾತಾಪಿತೃಗಳಿಗೂ ಇದರ ಬಗ್ಗೆ ಆಸಕ್ತಿನೇ ಇಲ್ಲ. ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸುವುದು ಅಸಾಧ್ಯದ ಮಾತಾಗಿದೆ. ಶಿಷ್ಯನಿಗೆ ಕಲಿಯಬೇಕೆಂಬ ಹಂಬಲ, ಕಲಿಸಬೇಕೆಂಬ ಹಂಬಲ ಗುರುವಿಗೂ ಇಲ್ಲದೇ ಇಲ್ಲ. ಹೀಗಾಗಿ ಜ್ಞಾನದಾನದ ಕಾರ್ಯಕ್ರಮ ಕೇವಲ ಔಪಚಾರಿಕವಾಗಿ ನಡೀತಾ ಇದೆ. ತನ್ನನ್ನೇ ತಿನ್ನುವಂತಹ ಭೂತವನ್ನಾಗಿ ಶಿಕ್ಷಣ ವ್ಯವಸ್ಥೆ ಇಂದು ಬೆಳೆದು ನಿಂತಿದೆ. ಗುರುವನ್ನ ನಾವು ನಿರೀಕ್ಷಿಸುವುದಿರಲಿ, ಶಿಷ್ಯರನ್ನ ನಿರೀಕ್ಷಿಸಿದ್ರೂ ಶಿಕ್ಷಕರು ಬಾರದೇ ಇರುವಂತಹ ಪರಿಸ್ಥಿತಿ ಇವತ್ತು ನಮ್ಮ ತರಗತಿಗಳಲ್ಲಿ ನಿರ್ಮಾಣ ಆಗ್ತಾ ಇದೆ. ಹಾಗಾದರೆ ಈ ವ್ಯವಸ್ಥೆಯನ್ನು ಸುಧಾರಿಸಬೇಕಾದಲ್ಲಿ ಯಾರ ಪಾತ್ರ ಮುಖ್ಯ? ಒಬ್ಬ ಗುರುವಿಂದ ಮಾತ್ರ ಇದು ಸಾಧ್ಯವೇ ಅಂದರೆ ಖಂಡಿತ ಸಾಧ್ಯವಿಲ್ಲ. ಈ ಗುರುವನ್ನು ಗೌರವಿಸುವುದನ್ನು ಕಲಿಸಬೇಕಾದದ್ದೇ ಮನೆಯಿಂದ. ಜನನಿ ತಾನೇ ಮೊದಲ ಗುರು, ಮನೆ ತಾನೇ ಮೊದಲ ಪಾಠಶಾಲೆ ಅಂತ ಮಾತಿದೆ. ಈ ನಿಟ್ಟಿನಲ್ಲಿ ತಂದೆ ತಾಯಿಗಳು, ಪೋಷಕರು ಗುರುವಾಗಿ ನಿಂತು ಆ ಮಗುವನ್ನು ಒಬ್ಬ ಉತ್ತಮ ವಿದ್ಯಾರ್ಥಿಯನ್ನಾಗಿ ರೂಪಿಸಿ ಕಳಿಸಿಕೊಡಬೇಕಾದಂತಹ ಪ್ರಮುಖ ಕರ್ತವ್ಯವನ್ನು ನಿರ್ವಹಿಸಬೇಕು. ಗುರು ಶಿಷ್ಯರಲ್ಲಿ ಸುಮಧುರ ಬಾಂಧವ್ಯ ಬೆಳೆಯದ ಹೊರತು ನಾವೆಷ್ಟೇ ಸುಧಾರಣೆಗಳನ್ನು ತಂದರೂ ಆ ಶಿಕ್ಷಣ ನಿಷ್ಪ್ರಯೋಜಕ. ಈ ದಿಕ್ಕಿನಲ್ಲಿ ಸಮಾಜ ಮತ್ತು ಸರ್ಕಾರಗಳು ಚಿಂತನೆಯನ್ನ ನಡೆಸಬೇಕು. ಸನಾತನ ಶಿಕ್ಷಣ ಪದ್ಧತಿ, ಆ ಪದ್ಧತಿಯಲ್ಲಿದ್ದಂತಹ ಗುರು ಶಿಷ್ಯ ಪರಂಪರೆಯನ್ನ ಇಂದು ವ್ಯಾಪಾರೀಕರಣಗೊಳಿಸಿರುವುದೇ ಶಿಕ್ಷಣವು ತನ್ನ ನೈಜ ಅರ್ಥವನ್ನು ಕಳೆದುಕೊಳ್ಳೋದಕ್ಕೆ ಪ್ರಮುಖ ಕಾರಣ ಅಂದರೆ ತಪ್ಪಾಗಲಾರ್ದು. ಶಿಕ್ಷಣ ಸಂಸ್ಥೆಗಳು, ಶಿಕ್ಷಕರು ತಮ್ಮ ಗೌರವವನ್ನು ಮರೆತು ಜ್ಞಾನವನ್ನು ತೆರೆದ ಮಾರುಕಟ್ಟೆಯಲ್ಲಿ ಇವತ್ತು ಮಾರುವ ವಸ್ತುವನ್ನಾಗಿರಿಸಿದ್ದಾರೆ. ಆದರ್ಶ ತತ್ವಗಳ ಕುಸುಮವಾಗಿ ಇರಬೇಕಾದಂತಹ ಶಿಕ್ಷಕ ಇಂದು ಅನೇಕ ಅನಾಚಾರಗಳನ್ನು ಮಾಡ್ತಾ ಇರುವುದು ಸಮಾಜಕ್ಕೆ ಒಂದು ದುರಂತದ ವಿಷಯವಾಗಿದೆ. ಇವತ್ತು ಸಮಾಜ ಮಾತು ಮಾತಿಗೂ ಶಿಕ್ಷಕನನ್ನ ಜರಿಯುವ ಹಂತಕ್ಕೆ ತಲುಪಿದೆ ಅಂತಂದರೆ ಶಿಕ್ಷಕ ತನ್ನ ಆದರ್ಶತೆಯ ಅನುಷ್ಠಾನವನ್ನು ಮರ್ತಿದ್ದಾನೆ ಅನ್ನೋದನ್ನು ನಾವೆಲ್ಲರೂ ಕೂಡ ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕು. ಶಿಕ್ಷಕ ತನ್ನ ಶಕ್ತಿಯನ್ನು ಮಕ್ಕಳ ಶ್ರೇಯೋಭಿವೃದ್ಧಿಗೆ ಮೀಸಲಾಗಿರಬೇಕು, ಅದಕ್ಕೆ ಪೂರಕವಾದ ಅಂಶಗಳನ್ನು ಒದಗಿಸಬೇಕು. ಶಿಕ್ಷಕನದು ವೃತ್ತಿಯಲ್ಲ, ಶಿಕ್ಷಕನದು ಸೇವೆ ಎನ್ನುವಂತಹ ಮನೋಭಾವವನ್ನು ನಾವು ನೀವೆಲ್ಲರೂ ಕೂಡ ಸದಾಕಾಲ ನೆನಪಿನಲ್ಲಿಟ್ಕೊಳ್ಬೇಕು. ಬರೀ ಓದು ಬರೆಯೋದೇ ಶಿಕ್ಷಣ ಅಲ್ಲ, ಜ್ಞಾನ ಸಂಪಾದನೆಯೇ ಶಿಕ್ಷಣ ಅಲ್ಲ, ಅದೊಂದು ಭಾವನಾತ್ಮಕ ವಿಷಯ. ವಿದ್ಯಾರ್ಥಿಗಳ ಭವಿಷ್ಯವನ್ನ, ವಿದ್ಯಾರ್ಥಿಗಳ ಜೀವನವನ್ನ ರೂಪಿಸುವಂಥದ್ದು ಶಿಕ್ಷಣ. ಇಂತಹ ಕೆಲಸವನ್ನ ಮಾಡ್ತಿರುವಂತಹ ಅದ್ಭುತ ವ್ಯಕ್ತಿಯೇ ಶಿಕ್ಷಕ ಅನ್ನೋದು ನಮ್ಮೆಲ್ಲರಿಗೂ ಗಮನದಲ್ಲಿರಬೇಕು. ಮೌಲ್ಯಾಧಾರಿತ ಶಿಕ್ಷಣ, ವಿಜ್ಞಾನ ತಂತ್ರಜ್ಞಾನಗಳನ್ನ ಒಟ್ಟಾಗಿ ನಾವು ಮಗುವಿನಲ್ಲಿ ಮೇಳೈಸಬೇಕು. ವಿಜ್ಞಾನ ತಂತ್ರಜ್ಞಾನಗಳ ಹಿಂದೆ ಓಡ್ತಾ ಇರುವಂತಹ ನಾವು ಅವುಗಳಲ್ಲಿ ಸಾಧನೆಯನ್ನ ಮಾಡ್ತಾ ಮಾನವೀಯ ಮೌಲ್ಯಗಳನ್ನ ಮಕ್ಕಳಿಂದ ದೂರ ಮಾಡ್ತಾ ಇದ್ದೀವಿ. ಸಮ ಸಮಾಜ ನಿರ್ಮಾಣದಲ್ಲಿ ನಾವೆಲ್ಲೋ ಒಂದು ಕಡೆ ಮಕ್ಕಳಿಂದ ಮೌಲ್ಯಗಳನ್ನ ಕಸಿದುಕೊಳ್ತಾ ಇದ್ದೀವಿ. ಸಮ ಸಮಾಜವು ಕೇವಲ ಹಣಕ್ಕಾಗಿ ಅಲ್ಲ, ಕೇವಲ ಹಣದಿಂದ ಮಾತ್ರ ಸಮ ಸಮಾಜದ ನಿರ್ಮಾಣವಾಗುವುದಿಲ್ಲ. ಪರಸ್ಪರ ಮಾನವರಲ್ಲಿನ ಗೌರವ, ಪ್ರೀತಿ, ವಿಶ್ವಾಸ, ನಂಬಿಕೆಗಳನ್ನು ಬೆಳೆಸುವುದರಲ್ಲಿ ಸಮಸಮಾಜದ ನಿರ್ಮಾಣವಿದೆ. ಇಂತಹ ಸಮಸಮಾಜದ ನಿರ್ಮಾಣವನ್ನು, ಸರ್ವ ಜನಾಂಗದ ಏಳಿಗೆಯನ್ನು ಮಾಡುವಂತಹ ಶಿಕ್ಷಕನಾಗಿ ಇಂದು ಶಿಕ್ಷಕ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಶಿಕ್ಷಕರ ಸಮಸ್ಯೆಗಳು ಅಂದಿಗಿಂತ ಇಂದು ಹೆಚ್ಚಾಗ್ತಾ ಇದ್ದು, ಆದರೂ ಕೂಡ ಅವುಗಳೆಲ್ಲವನ್ನು ಬದಿಗೊತ್ತಿ ಉತ್ತಮ ಸಮಾಜವನ್ನು ನಿರ್ಮಿಸುವುದೇ ತನ್ನ ಕಾಯಕ, ತನ್ನ ಸೇವೆ ಎನ್ನುವುದನ್ನು ಶಿಕ್ಷಕನು ಮನಗೊಂಡು ಸೇವೆಯನ್ನ, ವೃತ್ತಿಯನ್ನಲ್ಲ ಸೇವೆಯನ್ನ ಮಾಡಬೇಕಾಗಿರೋದು ಶಿಕ್ಷಕರ ಇಂದಿನ ಆದ್ಯತೆ. ಈ ಆದ್ಯತೆಯನ್ನ ಎಲ್ಲ ಶಿಕ್ಷಕರು ಮರೆಯದಿರೋಣ. ನಮ್ಮೊಟ್ಟಿಗೆ ಬರುವಂತಹ ಪ್ರತಿಯೊಂದು ಮುಗ್ಧ ಹೂವುಗಳು, ಮುಗ್ಧ ಮನಸ್ಸುಗಳು ನಮ್ಮ ವಿದ್ಯಾರ್ಥಿಗಳು, ಅವರ ಮನಸ್ಸುಗಳನ್ನು ಅರಳಿಸುವಂತಹ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತಾ, ಇಂತಹ ಕೆಲಸವನ್ನ ಮಾಡಿರುವಂತಹ, ಇಂದಿಗೂ ಮಾಡುತ್ತಿರುವಂತಹ ಎಲ್ಲ ಗುರುಗಳಿಗೆ ನಾವೆಲ್ಲರೂ ಕೂಡ ನಮ್ಮ ಮನದಾಳದಿಂದ ಈ ದಿನ ಕೃತಜ್ಞತೆಯನ್ನ ಸಲ್ಲಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಮೂಲಕ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ನಾವು ತಿಳಿಸ್ತಾ ಇದ್ದೇವೆ. ಧನ್ಯವಾದಗಳು.
Kannada ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೆ ಗುರುಗಳು ನಮ್ಮ ಗುರುಗಳು.